ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ದಿವಸ ಆಚರಣೆ ಮಾಡ್ತಾ ಇರುವಂಥ ನಾಗ ಚತುರ್ಥಿ ವಿಷಯ ಪೂಜಾ ವಿಧಾನ ತಿಳಿಸ್ಕೊಡ್ತೀನಂತ. ಹೆಣ್ಮಕ್ಳಾಗಿರಲಿ, ಗಂಡಸರಾಗಿರಲಿ, ಮಕ್ಕಳಾಗಿರಲಿ, ಈ ನಾಗದ ಚೌತಿ ಪಂಚಮಿ ಆಚರಣೆ ಮಾಡಲೇಬೇಕು. ವರ್ಷದಲ್ಲಿ ಒಮ್ಮೆ ಬರುವಂಥ ನಾಗ ಚತುರ್ಥಿ ಪೂಜೆಯನ್ನು ಬಿಟ್ಟರೆ ನಾಗದೋಷ ಖಂಡಿತವಾಗಿ ಬರ್ತದಂತ. ಅದಕ್ಕಾಗಿ ನಾಳೆ ದಿವಸ ಹೆಣ್ಣು ಮಕ್ಕಳು ಚೌತಿ ದಿವಸ, ಗಂಡಸರು ಪಂಚಮಿ ದಿವಸ ನಾಗಪ್ಪನಿಗೆ ಹಾಲು ಹಾಕಬೇಕು. ಆತನಿಗೆ ನಾಳೆ ವಿಶೇಷವಾಗಿ ಚೌತಿ ದಿವಸ ಹೆಣ್ಣು ಮಕ್ಕಳು ಹಾಲು ಹಾಕಬೇಕು, ಪಂಚಮಿ ದಿವಸ ಗಂಡಸರು ಪೂಜೆಯನ್ನು ಮಾಡಿ ಹಾಲು ಹಾಕಬೇಕು. ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಹಾಲು ಹಾಕಿ ಬರಬೇಕು, ಗಂಡಸರು ಮನೆಯಲ್ಲಿ ಹಾಲು ಹಾಕಬೇಕು. ಈ ರೀತಿಯಾಗಿ ಪದ್ಧತಿಯನ್ನು ನಮ್ಮ ಪೂರ್ವಜರು ಹಾಕ್ಕೊಟ್ಟಾರ. ಈಗ ಪೂಜಾ ಪದ್ಧತಿಯನ್ನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಸರಳವಾಗಿದ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ. ಇನ್ನೂ ಕೆಲವೊಂದು ಆಚರಣೆಗಳು ನಾಳೆ ದಿವಸ ಮಾಡಬಾರ್ದು, ಅವುಗಳನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ ಅಂತ. ಸರಿಯಾಗಿ ಪೂಜಾ ವಿಧಾನ ಅಂತ ತಿಳಿಸ್ಕೊಡ್ತೀನಿ, ಬರ್ರಿ. ಇನ್ನು ನಾಳೆ ದಿವಸ ಹೆಣ್ಣು ಮಕ್ಕಳು ಉಪವಾಸವನ್ನು ಮಾಡಬೇಕು. ಉಪವಾಸ ಅಂದರೆ ಭಾಳ ದೊಡ್ಡ ಉಪವಾಸ ಏನಲ್ಲ, ಉಪ್ಪಿಟ್ಟು ತಿನ್ಬೋದು ಅಥವಾ ಅಕ್ಕಿಯನ್ನು ಹುರಿದು ಅನ್ನವನ್ನು ಮಾಡಿ ಊಟ ಮಾಡ್ಬೋದು. ಈ ಚಪಾತಿ, ಭಕ್ರಿ, ರೊಟ್ಟಿ ಈ ರೀತಿಯಾಗಿ ಊಟವನ್ನು ನಾಳೆ ದಿವಸ ಮಾಡಬಾರ್ದು. ನಾಳೆ ದಿವಸ ವಿಶೇಷವಾಗಿ ಉಪವಾಸ ಮಾಡಿ ನಾಗಪ್ಪನಿಗೆ ಹಾಲೆರೆದ್ರೆ ನಿಮ್ಮ ವಂಶ ಅಭಿವೃದ್ಧಿ ಆಗ್ತದ ಅಂಥೇಳಿ, ತವ್ರ ಮನೆಗೂ ಒಳ್ಳೇದಾಗ್ತದ, ಅತ್ತಿ ಮನೆಗೂ ಒಳ್ಳೇದಾಗ್ತದೆ. ಅದಕ್ಕಾಗಿ ನಾಳೆ ದಿವಸ ಹೆಣ್ಣು ಮಕ್ಕಳು ಯಥಾ ಅಂದರೆ ಬಹಳಷ್ಟು ದೊಡ್ಡ ಉಪವಾಸ ಅಂತೇಳಿ ಇಡೀ ದಿವಸ ನೀರಿನ ಮೇಲೆ ಇದ್ದು ಆ ಥರ ಯಾವ ಉಪವಾಸನೂ ಇಲ್ಲ. ನಾಳೆ ದಿವಸ ಉಪ್ಪಿಟ್ಟು, ಅರಳು ಹೀಗೆಲ್ಲ ಹಚ್ಕೊಂಡು ತಿಂತಾರೆ. ಉಂಡಿನೂ ಕಡಲೆ ಉಸುಳಿ ತಿನ್ಬೋದು, ಉಂಡಿ ತಿನ್ಬೋದು. ಈ ರೀತಿಯಾಗಿ ತಿಂದು ಉಪವಾಸವನ್ನು ಮಾಡಲಿಕ್ಕೆ ಬರ್ತದೆ. ದೋಸೆ ಗೀಸೆ ತಿನ್ನಬಾರ್ದು. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ನಂತರ ಹೇಳ್ತೀನಿ, ಸಂಕಲ್ಪ ನಂತರ ಹೇಳ್ತೀನಿ. ಮೊದಲು ಹೇಳ್ತೀನಿ ನೋಡ್ರಿ. ನಾಳೆ ದಿವಸ ಹೆಣ್ಣು ಮಕ್ಕಳು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಅರಿಶಿನ ಹಚ್ಕೊಂಡು, ಎಣ್ಣೆ ಹಚ್ಕೊಂಡು, ಹೊಸ ವಸ್ತ್ರವನ್ನು ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಅಂದರೆ ಒಗೆದ ಬಟ್ಟೆಯನ್ನು ಧರಿಸಬೇಕು. ಮಡಿ ಅಂತ ಏನಲ್ಲ, ಹೊಸ ಸೀರೆ, ರೇಷ್ಮೆ ಸೀರೆ ಇದ್ದರೆ ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ನಾವು ನೀಟಾಗಿ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಕಲ್ಲು ನಾಗಪ್ಪನಿಗೆ ಅಥವಾ ಹುತ್ತ ಎಲ್ಲಿರ್ತದೋ ಅಲ್ಲಿ ಹೋಗಿ ಅಭಿಷೇಕ ಮಾಡಬೇಕಾಗ್ತದ. ನಾಳೆ ನೀವು ನಾಗಪ್ಪನ ಪೂಜೆಗೆ ಏನೇನು ಸಾಮಗ್ರಿ ಬೇಕು ಹೇಳ್ತೇನೆ ನೋಡ್ರಿ. ಅಕಸ್ಮಾತ್ ನಿಮಗೆ ಕಲ್ಲು ನಾಗಪ್ಪನ ಹೊರಗೆ ಹೋಗಿ ಹಾಕಲಿಕ್ಕೆ ಎಲ್ಲೋ ನಾಗಪ್ಪ ಇಲ್ಲ ಅನ್ನೋದಾದರೆ ಈಗ ನಾನು ಫೋಟೋದಲ್ಲಿ ಇಟ್ಟು ತೋರಿಸಿ ನೋಡ್ರಿ. ಅರಿಶಿಣ, ಹಾಲು ಸೇರಿಸ್ಬೇಕು. ಸೇರಿಸಿ ಅದಕ್ಕೆ ನಾಗಪ್ಪನ ಒಂದು ಕಲ್ಲು ಮೇಲೆ ನಾಗಪ್ಪನ ಆಕಾರ ಈಗ ನಾ ಬರೆದಿಟ್ಟೆನಲ್ಲ, ಅದು ಅರಿಶಿಣದಿಂದನ, ಯಾಕಂದ್ರೆ ನಮ್ಮ ಮನೆ ಹತ್ರ ಇರಲಿಲ್ಲ ಎಲ್ಲೂ, ಈಗೆಲ್ಲ ಕಡೆ ಆಗ್ಯಾವ, ಮೊದಲು ಇರಲಿಲ್ಲ, ನಾವು ಹಿಂಗೆ ಮಾಡ್ತಿದ್ವಿ. ಅಂದ್ರೆ ಅರಿಶಿನ ಯಾಕೆ ಅಂತಂದ್ರೆ ಹರಿದ್ರಾದೇವಿ ಪಾರ್ವತಿ ಅವತಾರ, ಪಾರ್ವತಿ ಪುತ್ರ ಸ್ಕಂದ ಅಂಥೇಳಿ ಅರಿಶಿಣದಿಂದ ನಾಗಪ್ಪನ ಮಾಡಿ ಪೂಜೆಯನ್ನು ಮಾಡಿದರೆ ಬಹಳ ಶ್ರೇಷ್ಠ ಅಂಥೇಳಿ ನಾಗಪ್ಪ ಪ್ರೀತಿ ಆಗ್ತಾರಂತ. ಅದಕ್ಕಾಗಿ ಅರಿಶಿಣದಿಂದ ಒಂದು ಕಲ್ ಮೇಲೆ ಅರಿಶಿಣದಿಂದ ನಾಗಪ್ಪನ ಬರಿಬೇಕು. ಬರೆದು ಮನೆ ಒಳಗೆ ಇಟ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು, ಅಥವಾ ತುಳಸಿ ಕಟ್ಟಿ ಹತ್ತಿರ ಇಟ್ಟು ಪೂಜೆ ಮಾಡ್ಬೋದು. ಅದಕ್ಕೆ ನೀವು ಹೊರಗೆ ಎಲ್ಲೂ ಇಲ್ಲ ಅನ್ನೋದಾದರೆ ಈ ರೀತಿ ನೋಡಿರಿ, ಚಿತ್ರದೊಳಗೆ ಬರ್ದೇನಿಲ್ಲ ಅದೇ ರೀತಿ ಅರಿಶಿನ ಕಲಿಸ್ಬೇಕು ಹಾಲಿನಲ್ಲಿ. ಆಲ್ರೆಡಿ ನಾನು ಒಂದು ವಿಡಿಯೋ ಕೂಡ ಮಾಡಿ ತೋರಿಸೇನಿ ಹೆಂಗೆ ಅರಿಶಿನ ಬರೆಯೋದು, ಅರಿಶಿನ ಕಲಸಿ ಹೆಂಗೆ ನಾಗಪ್ಪನ ಮಾಡೋದು ಅಂಥೇಳಿ ಒಂದು ವಿಡಿಯೋದಾಗ ಕೂಡ ನಾನು ಹಾಕೀನಿ. ಪ್ರತಿ ವರ್ಷ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬಹಳಷ್ಟು ಕೆಲಸವನ್ನು ನನಗೆ ಅದಕ್ಕೆ ಅಂಥೇಳಿ. ಈ ರೀತಿ ಅರ್ಶಿನ ಮನೆಯಲ್ಲಿ ನೀವು ನಾಗಪ್ಪನ್ನೇ ಬರೆದಿಟ್ಕೊಳ್ಳೋದಾದರೆ ಈ ರೀತಿ ಇಟ್ಕೊಳ್ಬಹುದು. ನಾವು ಕೂಡ ಇದೇ ರೀತಿಯಾಗಿ ಬಹಳಷ್ಟು ಸಲ ಇದೇ ರೀತಿಯಾಗಿ ನಾವು ಮಾಡೇವಿ. ಇನ್ನು ನಾಗಪ್ಪನಿಗೆ ಏನೇನು ತಯಾರಿ ಮಾಡಬೇಕು ಪೂಜೆಗೆ ಹೇಳ್ತೀನಿ. ಮೊದಲು ನೆನ್ಪಿಟ್ಕೊಳ್ರಿ, ಹಾಲು ಯಾರೂ ಕುಡಿಲಾರ್ದಂಥ ಹಾಲು, ಹಾಲು ಬಂದ ತಕ್ಷಣ ಒಂದು ಲೋಟದಾಗ, ಯಾಕಂದ್ರೆ ಅದು ಬಳಸಿದ ಹಾಲು, ಚಾಕ್ ಬಳಸಿದ ಹಾಲು ಅಥವಾ ಕುಡಿಲಿಕ್ಕೆ ಬಳಸಿದ ಹಾಲು ಅಂಥವೆಲ್ಲ ಬಳಸಬಾರ್ದು. ನಾಗಪ್ಪನಿಗೆ ಅಂಥೇಳಿ ಸಪ್ರೇಟಾಗಿ ಒಂದು ಪಾಕೆಟ್ ಹಾಲು ಅಥವಾ ನೀವು ಗೌಳಿ ಕಡೆ ಹಾಲು ತೊಗೊಳ್ತಿದ್ರೆ ಬಂದ ತಕ್ಷಣ ಮೊದಲು ಒಂದು ಲೋಟ ನಾಗಪ್ಪಗೆ ಹಾಲು ಅಂತ ತೆಗೆದಿಟ್ಟು ಆಮೇಲೆ ನೀವು ಬಳಸ್ಬೋದು. ಈ ರೀತಿ ಒಂದು ಲೋಟ ಹಾಲು, ಹಸಿ ಹಾಲು ಕಾಯಿಸಬಾರ್ದು, ನಾಗಪ್ಪಗೆ ಹಾಕೋ ಹಾಲನ್ನು ಕಾಯಿಸಬಾರ್ದು. ಈ ರೀತಿ ನಾಗಪ್ಪಗೆ ಒಂದು ಲೋಟ ಹಾಲನ್ನು ತೆಗೆದಿಟ್ಕೊಳ್ಬೇಕು. ಮತ್ತು ಗೆಜ್ಜೆ ವಸ್ತ್ರ, 20 + 2 ಗೆಜ್ಜೆ ವಸ್ತ್ರ, ಹಳದಿ ಗೆಜ್ಜೆ ವಸ್ತ್ರ, ಅರಿಶಿನ ಹಚ್ಚಿದ ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಅರಿಶಿನ, ಕುಂಕುಮ, ಜೋಳದ ಅರಳು ಅಂಥೇಳಿ ಇಟ್ಕೊಂಡಿರ್ತೀರಿ. ನಿಮ್ಮ ಕಡೆ ಜೋಳದ ಅರಳು ಹಾಕಂಗಿಲ್ಲ ಅಂದ್ರೆ ಬಿಡ್ರಿ. ಹುಣಸೆಕಾಯಿ, ಹುಣಸೆಕಾಯಿ ಅಂದ್ರೆ ಎಳೆ ಹುಣಸೆಕಾಯಿ ಇರ್ತದೆ ನೋಡ್ರಿ, ಆ ಹುಣಸೆಕಾಯಿ ಅದು ನಾಗಪ್ಪನ ಒಂದು ಇಷ್ಟವಾದದ್ದು ಅಂಥೇಳಿ. ಯಾಕಂದರೆ ಆ ಏನು ಹುಣಸೆ ಗಿಡ ಅದಲ್ಲ, ಅದು ಪಾರ್ವತಿ ಸ್ವರೂಪ ಅಂತ. ಅದಕ್ಕಾಗಿ ಪಾರ್ವತಿ ಪುತ್ರನಾದಂಥ ಸ್ಕಂದ ಏನು ಸುಬ್ರಹ್ಮಣ್ಯನಿಗೆ ಆ ನಾಗರಕಾಯಿ ಅಂದರೆ ಬಹಳ ಪ್ರೀತಿ. ಅದಕ್ಕಾಗಿ ಎಳೆ ನಾಗರಕಾಯಿಯನ್ನು ಕೂಡ ಇಟ್ಕೊಳ್ಬೇಕು. ಹೆಣ್ಣು ಮಕ್ಕಳು ಹಾಲು ಹಾಕಲಿಕ್ಕೆ ಕಡ್ಲಿ ನೆನೆ ಹಾಕ್ಕೊಳ್ಬೇಕು. ಇವತ್ತು ರಾತ್ರಿನೇ ನೆನೆ ಹಾಕ್ಕೊಂಬಿಡ್ರಿ. ಕೆಂಪು ಕಡಲೆ ಇರ್ತಲ್ಲ ಅದು, ಆ ದೊಡ್ಡ ಕಡಲೆ ಎಲ್ಲ ಹಾಕ್ಕೊಳ್ಬಾರ್ದು, ಕೆಂಪು ಕಡ್ಲಿನೇ ಹಾಕ್ಕೊಳ್ಬೇಕು. ಯಾಕಂದರೆ ಗುರು ಧಾನ್ಯ ಅಂತ ಹೇಳ್ತೀವಿ, ನಮಗೇನಾದರೂ ಜಾತಕದಲ್ಲಿ ದೋಷಗಳಿದ್ದರೆ ಅವು ಕೂಡ ಕಡಿಮೆ ಆಗ್ತದಂತ. ಅದಕ್ಕಾಗಿ ಕೆಂಪು ಕಡಲೆಯನ್ನು ನೆನೆ ಹಾಕ್ಕೊಳ್ಬೇಕು. ಆಮೇಲೆ ಒಣಕೊಬ್ಬರಿ ಚೂರುಗಳನ್ನು ಇಟ್ಕೊಳ್ಬೇಕು. ಈಗಾಗಲೇ ನಾನು ತೋರಿಸ್ಬಿಟ್ಟೀನಿ ಏನೇನು ಹಾಕೋದು ಅಂತ ಹೇಳಿ. ಹೂವು, ಕೇದಿಗೆ, ಕರಿಕಿ, ಪತ್ರಿ ಎಲ್ಲ ಏರಿಸಬೇಕು. ತಂಬಿಟ್ಟು ನೈವೇದ್ಯಕ್ಕೆ ಇಟ್ಕೊಳ್ಬೇಕು.
ತಂಬಿಟ್ಟುಂಡಿ, ಎಳ್ಳು ಚಿಗಳಿ ಇವನ್ನೆಲ್ಲ ನೈವೇದ್ಯಕ್ಕೆ ಇಟ್ಕೊಳ್ಬೇಕು. ಒಣಕೊಬ್ಬರಿ ಚೂರುಗಳನ್ನ ಇಟ್ಕೊಳ್ಬೇಕು. ಈ ರೀತಿ ಎಲ್ಲವನ್ನು ಜೋಡಿಸ್ಕೊಳ್ಬೇಕು. ಜೋಡಿಸಿ ಇಟ್ಕೊಂಡು ಆಮೇಲೆ ನಾಗಪ್ಪನ ಪೂಜೆಗೆ ಹೋಗಬೇಕು. ಒಂದು ಬಿಟ್ಟು ಒಂದು ತೆಗೆದುಕೊಂಡು ಹೋಗಬಾರ್ದು. ಧೂಪ, ದೀಪ, ನೈವೇದ್ಯ, ತಾಂಬೂಲ, ದಕ್ಷಿಣೆ, ಆ ಏನು ನೈವೇದ್ಯ ಮಾಡಿರ್ತಿರಲ್ಲ, ಒಂದು ಕೊಬ್ಬರಿ ಬಟ್ಲ ತೊಗೊಳ್ಬೇಕು. ಆ ಕೊಬ್ಬರಿ ಬಟ್ಲದೊಳಗೆ ಉಂಡಿ ಇಡಬೇಕು. ಅದ್ರ ಮೇಲೆ ತಾಂಬೂಲ ದಕ್ಷಿಣೆ ಇಟ್ಟು ಅದನ್ನು ನೈವೇದ್ಯ ಮಾಡಿ ಅಲ್ಲಿ ಏನು ಇರ್ತಾರಲ್ಲ ಆ ಪೂಜಾರಿಗೆ ಅದನ್ನು ಕೊಟ್ಟು ಬಿಡಬೇಕು. ಆ ನೈವೇದ್ಯ ಮಾಡಿರ್ತಿರಲ್ಲ ಅದರ ತಾಂಬೂಲ ದಕ್ಷಿಣೆ ಎಲ್ಲವನ್ನು ಅವರಿಗೆ ನಾಗಪ್ಪನ ಏನು ಅಲ್ಲಿ ದೇವ್ರ ಕಟ್ಟಿ ಕಾಯ್ತಿರ್ತಾರಲ್ಲ ಅವರಿಗೆ ಕೊಡಬೇಕು. ಅಲ್ಲಿ ಯಾರೂ ಇಲ್ಲವೇ ಇಲ್ಲ ಅಂದ್ರೆ ನೀವು ಮನೆಯೊಳಗೆ ತೊಗೊಂಬಂದು ತಿನ್ಬಹುದು. ಇನ್ನು ಒಂದು ಸಣ್ಣ ತಂಬಿಗೆಯಲ್ಲಿ ನೀರು ತೆಗೆದುಕೊಂಡು ಹೋಗಬೇಕು. ನಾಗಪ್ಪನಿಗೆ ನೀರು ಹಾಕಿ ಪೂಜೆ ಮಾಡಬೇಕಾಗ್ತದೆ. ನೀರು ತೆಗೆದುಕೊಂಡು ಹೋಗಬೇಕು. ಬೆಲ್ಲದ ನೀರು ಒಂದು ಸಣ್ಣ ಬಟ್ಟಲಲ್ಲಿ ಬೆಲ್ಲದ ನೀರು ಒಯ್ಯಬೇಕು, ಜೊತೆಗೆ ಹಾಲು ಒಯ್ಯಬೇಕು. ಇವು ಮೂರನ್ನು ಇಟ್ಕೊಳ್ಬೇಕು. ಇಷ್ಟು ಎಲ್ಲ ಜೋಡಿಸಿ ಇಟ್ಕೊಂಡು ಬಿಡ್ರಿ. ಇಟ್ಕೊಂಡು, ಯಾಕಂದರೆ ಒಂದು ಒಂದು ಹಾಕಿ ಒಂದು ಬಿಟ್ಟು ಮಾಡಬಾರ್ದು. ನಾಗಪ್ಪನ ಪೂಜೆ ಇದ್ರೊಳಗೆ ತಪ್ಪುಗಳಾಗಬಾರ್ದು. ಅದಕ್ಕಾಗಿ ನಾನು ಏನೇನು ವಸ್ತುಗಳನ್ನ ಹೇಳಿದೆಲ್ಲ ಅವೆಲ್ಲ ವಸ್ತುಗಳನ್ನು ನೀಟಾಗಿ ಜೋಡಿಸ್ಕೊಂಡ್ಬಿಡ್ರಿ. ಜೋಡಿಸಿ ಇಟ್ಕೊಂಡು ನಂತರ ನೀವು ರೆಡಿಯಾಗಿ ಪೂಜೆಗೆ ಹೋಗಬೇಕಾಗ್ತದೆ. ಅದಕ್ಕೆ ಧೂಪ ದೀಪ ಬೇಕಾಗ್ತದೆ. ಅದಕ್ಕಾಗಿ ಧೂಪ ದೀಪ ಸಹ ಜೋಡಿ ಇಟ್ಕೊಂಡು ಹೋಗಬೇಕು. ಎಲ್ಲ ಜೋಡಿಸಿ ಇಟ್ಕೊಂಡು ಅಲ್ಲೇ ದೇವ್ರ ಕಟ್ಟೆ ಹತ್ರ ನಿಂತು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮೊದಲು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಜೋಡಿ ಒಯ್ದಿರಬೇಕು. ಅಕ್ಷತೆಯನ್ನು ಕೈಯಲ್ಲಿ ಅಕ್ಷತೆ ಒಂದು ಹೂ ಇಟ್ಕೊಂಡು ಮೊದಲು ಸಂಕಲ್ಪ ಹೇಳ್ತೀನಿ. ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯೋ ನಮಃ. ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಶ್ರಾವಣ ಮಾಸ ಚತುರ್ಥಿ ನಿಮಿತ್ತ ಶ್ರೀ ಹರಿಹರ ಬ್ರಹ್ಮಾದಿ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ನಾಗದೇವತಾ ಪೂಜನಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡ್ಕೋಬೇಕು. ನಾಗಪತ್ನಿ ಸಹಿತ ನಾಗದೇವತಾಭ್ಯೋ ನಮಃ. ಅದಕ್ಕಾಗಿ ಜೋಡು ನಾಗಪ್ಪ ಇರುವಲ್ಲಿ ಪೂಜೆಯನ್ನು ಯಾಕೆ ಮಾಡ್ತೀವಿ ಅಂತಂದರೆ, ನಾವು ಮಾಡುವಂಥ ಪೂಜೆ ಇಡೀ ನಾಗ ಕುಟುಂಬಕ್ಕೆ ಸಲ್ಲಬೇಕು. ಯಾಕಂದರೆ ಶೇಷದೇವರು ಈ ಭೂಮಿಯನ್ನು ಭಾರವನ್ನು ಹೊತ್ಕೊಂಡು ನಿಂತಾರ, ಆ ಒಂದು ಅವರ ಉಪಕಾರ ಸ್ಮರಣೆಗಾಗಿ. ಅದಕ್ಕೆ ಹರಿಹರ ಬ್ರಹ್ಮಾದಿ ದೇವತಾ ಪ್ರೀತ್ಯರ್ಥಂ, ನಾವು ಮಾಡುವಂಥ ನಾಗದೇವತೆಗಳ ಆರಾಧನೆ ಮಾಡೋದ್ರಿಂದ ಹರಿಹರ ಬ್ರಹ್ಮಾದಿ ದೇವತೆಗಳು ಕೂಡ ಪ್ರೀತರಾಗ್ತಾರಂತೆ. ಅದಕ್ಕಾಗಿ ನಾವು ಸಂಕಲ್ಪದಲ್ಲಿ ಕೂಡ ಈ ಎಲ್ಲ ದೇವರ ಪ್ರೀತಿಗಾಗಿ ನಾವು ಈ ನಾಗದೇವತೆಗಳ ಪೂಜೆಯನ್ನು ಮಾಡ್ತಾ ಇದ್ದೇವೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಕುಲದೇವರ ಸ್ಮರಣೆಯನ್ನು ಮಾಡಿಕೊಂಡು ಮೊದಲು ಧ್ಯಾನವನ್ನು ಮಾಡಿಕೊಳ್ಬೇಕು. ಅನಂತಂ ವಾಸುಕೇಶೇಶಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾಂಚ ನಾಗಾನಂಚ ಮಹಾತ್ಮನಂ ಅಂತೇಳಿ ಕೈ ಮುಗಿದು ಆಮೇಲೆ ನಾಗಪತ್ನಿ ಸಹಿತ ನಾಗದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು 2 ಸಲ ಹಾಕಬೇಕು. ಪಾದಯೋ ಪಾದ್ಯಂ ಸಮ, ನೀವು ಏನು ಒಂದು ನೀರು ತೊಗೊಂಡು ಹೋಗಿರ್ತಿರಲ್ಲ, ಒಂದು ತೀರ್ಥ ಸಂಪುಟದಿಂದ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಅಥವಾ ನೀವು ಒಂದು ಹೂವು ಇದ್ದಿದ್ರೆ ಹೂವು ತೊಗೊಂಡು ಪ್ರೋಕ್ಷಣೆ ಮಾಡಬೇಕು. 3 ಸಲ ಪ್ರೋಕ್ಷಣೆ ಮಾಡಬೇಕು. ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತೋರ್ಗ್ಯಂ ಮುಖ್ಯ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ, ಮೊದಲು ಸ್ನಾನವನ್ನು ಮಾಡಿಸ್ಬೇಕು. ಮಾಡಿಸಿ ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹಳದಿ ಗೆಜ್ಜೆ ವಸ್ತ್ರ 20 + 2. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಹಳದಿ ಗಂಧ, ಗಂಧಕ್ಕೆ ಸ್ವಲ್ಪ ಅರಿಶಿನ ಹಾಕಿ ತೆಗೆದುಕೊಂಡು ಹೋಗಿರಬೇಕು. ಗಂಧಂ ಸಮರ್ಪಯಾಮಿ ಅಂಥೇಳಿ ಗಂಧ ಹಚ್ಚಬೇಕು. ಅದಾದಮೇಲೆ ಹೂಗಳನ್ನು ಏರಿಸಬೇಕು. ನಾಗ ಅಷ್ಟೋತ್ತರವನ್ನು ಹಾಕಿರ್ತೀನಿ, ಆ ಅಷ್ಟೋತ್ತರವನ್ನು ಹೇಳಿ, ಯಾಕಂದರೆ ಎಂಥದ್ದೇ ದೋಷ ಇರಲಿ ನಿಮ್ಮ ಕುಟುಂಬಕ್ಕೆ, ಸರಿಯಾಗಿ ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದ ಕುಟುಂಬ ದೋಷಗಳು ಕೂಡ ಕಡಿಮೆ ಆಗ್ತದಂತ ಹೇಳಿ. ಅದರಲ್ಲೂ ಈ ಕಲಿಯುಗದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಬಹಳಷ್ಟು ಶಕ್ತಿ ಅದ. ನಾವು ಮಾಡುವಂಥ ನಮಗೆ ಸ್ವಲ್ಪ ಏನಾದರೂ ತಪ್ಪಾಯಿತು ಕೂಡ ಅವು ನಮ್ಮನ್ನು ಜೀವನ ಪೂರ್ತಿ ಕಾಡ್ತದೆ. ಅದಕ್ಕಾಗಿ ಏನೂ ತಪ್ಪಾಗ್ಲಾರ್ದ ಹಾಗೆ ಪೂಜೆಯನ್ನು ಸರಿಯಾಗಿ ಮಾಡಿರಿ. ಗೆಜ್ಜೆ ವಸ್ತ್ರ ಏರಿಸಿ, ನಮಗೆ ಸುವಾಸನೆಯುಳ್ಳ ಮಲ್ಲಿಗೆ ಹೂ ಸಿಕ್ಕರೆ, ಕೇದಿಗೆ ಸಿಕ್ಕರೆ, ಇವೆಲ್ಲವೂ ನಾಗಪ್ಪನಿಗೆ ಬಹಳ ಪ್ರೀತಿ ಅಂಥೇಳಿ. ಈ ನಾವು ಮಂಗಳೂರು ಸೈಡ್ ಹೋದ್ರೆ ಅಡಿಕೆ ಹೂವನ್ನು ಏರಿಸ್ತಾರೆ, ಭಾಳ ಪ್ರೀತಿ ಅಂತ ನಾಗಪ್ಪನಿಗೆ. ಅದೇ ರೀತಿಯಾಗಿ ನಮಗೆ ಕೇದಿಗೆ ಹೂವನ್ನು ಭಾಳ ಪ್ರೀತಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಕೇದಿಗೆಯನ್ನು ಏರಿಸ್ತೇವೆ. ಜೊತೆಗೆ ಸಂಪಿಗೆ ಹೂ, ಸುವಾಸನೆಯುಕ್ತ ಸಂಪಿಗೆ ಹೂವು ಅಂತ ಹೇಳ್ತೇವಲ್ಲ, ಕೆಂಡ ಸಂಪಿಗೆ ಆಗಿರ್ಬೋದು, ಹಳದಿ ಸಂಪಿಗೆ ಬಹಳಷ್ಟು ಪ್ರೀತಿ ಅಂತೆ ನಾಗಪ್ಪನಿಗೆ. ಏನು ಸಾಧ್ಯನೋ ಆ ಎಲ್ಲ ಹೂಗಳನ್ನು ನಾಗ ಅಷ್ಟೋತ್ತರ ಹೇಳ್ತಾ ಹೂಗಳನ್ನು ಸಾಧ್ಯ ಆದಷ್ಟು ಏರಿಸ್ರಿ. ಅದಾದಮೇಲೆ ಧೂಪ ದೀಪ ಮಾಡಿ ನೈವೇದ್ಯ ಮಾಡಬೇಕು. ನೀವೇನು ತಂಬಿಟ್ಟುಂಡಿ ಒಯ್ದಿರ್ತಿರಲ್ಲ, ತಂಬಿಟ್ಟುಂಡಿ ಜೊತೆಗೆ ಅಕ್ಕಿಯನ್ನು ಸ್ವಲ್ಪ ತೊಳೆದು ಅದಕ್ಕೆ ಒಂಚೂರು ಬೆಲ್ಲ ಸರಿ ಕುಟ್ಟಬೇಕದನ್ನ ಕುಟ್ಟಿ ಅದಕ್ಕೊಂಚೂರು ಬೆಲ್ಲ ಸೇರಿಸ್ಕೊಳ್ಬೇಕು. ಆ ಅಕ್ಕಿ ಹಿಟ್ಟಿಗೆ, ತೊಳೆದ ಅಕ್ಕಿಗೆ ಅದಕ್ಕೆ ಅಂದರೆ ಆಣ ಮಾಡಬಾರ್ದು, ಅದು ಹಸಿ ತಂಬಿಟ್ಟು ಅಂತ ಹೇಳ್ತೇವೆ. ಆ ಹಸಿ ತಂಬಿಟ್ಟು ಮೊದಲು ನಾವು ಉಂಡಿ ನೈವೇದ್ಯ ಮಾಡೋಕ್ಕಿಂತ ಹಸಿ ತಂಬಿಟ್ಟು, ಬಿಸಿ ತಂಬಿಟ್ಟು ಅಂತೆಲ್ಲ ನೈವೇದ್ಯ ಇರ್ತದೆ. ನಿಮಗೆ ಸಾಧ್ಯ ಆದ್ರೆ ಮಾಡ್ಕೊಂಡು ಹೋಗ್ರಿ. ಎಳ್ಳು ಚಿಗಳಿ ಭಾಳ ಪ್ರೀತಿ ಅವನಿಗೆ, ಎಳ್ಳು ಚಿಗಳಿನೂ ಇಟ್ಕೊಳ್ಬೇಕು. ತಂಬಿಟ್ಟು, ಎಳ್ಳು ಚಿಗಳಿ, ತಾಂಬೂಲ, ದಕ್ಷಿಣೆ ಎಲ್ಲ ನೈವೇದ್ಯ ಮಾಡಬೇಕು. ಒಂದು ಒಣಕೊಬ್ಬರಿ ಒಳಗೆ ಇಟ್ಕೊಂಡು, ಬಟ್ಟಲ್ದೊಳಗೆ ಇಟ್ಕೊಂಡು ಉಂಡಿಯನ್ನು ನೈವೇದ್ಯ ಮಾಡಬೇಕು. ಹಂಗೆ ನೆಲದ ಮೇಲೆ ಅದು ಇಟ್ಟು ಮಾಡಬಾರ್ದು. ಒಂದು ಒಣಕೊಬ್ಬರಿ ಬಟ್ಟಲ್ದೊಳಗೆ ಅವನ್ನೆಲ್ಲ ಉಂಡಿ ಇಟ್ಕೊಂಡು ಒಂದು ಸಣ್ಣ ತಟ್ಟಿನೋ ವಿಳೆದೆಲೆನೋ ಇಟ್ಕೊಂಡು ನೈವೇದ್ಯ ಮಾಡಬೇಕು. ತಾಂಬೂಲ, ದಕ್ಷಿಣೆ ಅಲ್ಲಿ ಯಾರೇ ಪೂಜಾರಿ ಇದ್ದರೆ ಆ ಉಂಡಿ ದಕ್ಷಿಣೆ ಎಲ್ಲ ಅವರಿಗೆ ಕೊಟ್ಟು ಹೋಗಬೇಕು. ಆಮೇಲೆ ನೈವೇದ್ಯ, ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ಮೊದಲು ನಾವು ಏನೇನು ಒಯ್ದಿರ್ತೇವಲ್ಲ ಜೋಳದ ಅರಳು ಹಾಕಬೇಕು, ಹುಣಸೆಕಾಯಿ ಹಾಕಬೇಕು, ನೆಂದಿದ್ದ ಕಡ್ಲೆ ಹಾಕಬೇಕು. ಆಮೇಲೆ ಉಪ್ಪು, ಕೆಲವೊಬ್ರ ಮನೆಗೆ ಉಪ್ಪು ಹಾಕ್ತಾರೆ, ನಾವು ಉಪ್ಪು ಹಾಕಂಗಿಲ್ಲ ದೇವರಿಗೆ. ಒಣಕೊಬ್ಬರಿ ಚೂರು ಇಟ್ಕೊಂಡಿರ್ತಿರಲ್ಲ, ಚೂರುಗಳನ್ನು ಹಾಕಬೇಕು. ಎಲ್ಲ ಹಾಕಿ ಅರಳು ಎಲ್ಲ ಹಾಕಿದ ಆದಮೇಲೆ ಒಂಚೂರು ಬೆಲ್ಲದ ನೀರು ಹಾಕಬೇಕು. ನಾ ಹೇಳಿಲ್ಲ, ಬೆಲ್ಲ ಒಂಚೂರು ನೀರಿನೊಳಗೆ ಕಲಸ್ಕೊಂಡು ಹೋಗಿರಬೇಕು. ಆ ಬೆಲ್ಲದ ನೀರನ್ನು ಹಾಕಬೇಕು ನಾಗಪ್ಪನಿಗೆ. ಬೆಲ್ಲದ ನೀರು ಹಾಕಿದ ಮೇಲೆ ಬೆಲ್ಲದ ನೀರು ಹಾಕಿ ನಂತರ ಹಾಲು ಹಾಕಬೇಕು. ಹಾಲು ಹಾಕಿ ಅಂದರೆ ಒಂದೊಂದು ಚಮಚ ಅಥವಾ ಎರಡೆರಡು ಚಮಚ ಆ ನಾಗಪ್ಪನಿಗೆ ಹಾಲು ಕುಡಿ ನಾಗಪ್ಪ ಅಂಥೇಳಿ ಹಾಲು ಹಾಕಬೇಕು. ಹಾಲು ಹಾಕಿ ಆದಮೇಲೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕಬೇಕು. ಹಾಲು ಕುಡಿದ ಬಾಯಲ್ಲಿ ನೀರು ಕುಡಿ ನಾಗಪ್ಪ ಅಂಥೇಳಿ ಇನ್ನೂ ಸ್ವಲ್ಪ ನೀರನ್ನು ಹಾಕಬೇಕು. ಅದಾದಮೇಲೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಯಸ್ಯ ಸ್ಮೃತ್ಯಾಚ ನಾಮೋಕ್ತ ತಪಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾ ಯಾತಿ ಸದ್ಯೇ ಒಂದೇ ತಮುಕ್ತ ಮಂತ್ರಹೀನಂ ಕ್ರಿಯಾಯನಂ ಭಕ್ತಿಹೀನಂ ಸುರೇಶ್ವರ ಯತ್ಕೃತ್ಮಯಾ ದೇವ ಪರಿಪೂರ್ಣಂ ತಸ್ಮೈ ಅನೇನ ಧ್ಯಾನಾವನಾದಿ ಷೋಡಶೋಪಚಾರ ಪೂಜೆಯೇನ ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯ ನಮಃ ಪ್ರೀಯತಾಂ ಪ್ರಿಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಅಕ್ಷತೆಯನ್ನು ಹಾಕಬೇಕು. ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಇನ್ನು ಯಾವ ಸಮಯದಲ್ಲಿ ಮಾಡಿದರೆ ಅತ್ಯಂತ ಶ್ರೇಷ್ಠ ಹೇಳ್ತೇನೆ ನೋಡ್ರಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವಿಶೇಷ ಯೋಗದಲ್ಲಿ ಬ್ರಾಹ್ಮಿ ಮುಹೂರ್ತ 4:20 5:12 ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಿರ್ತದೆ. ಈ ಸಮಯ ಕೂಡ ಒಳ್ಳೆಯದು. ಆ ಸಮಯದಲ್ಲಿ ನಿಮಗೆ ಆಗದೇ ಇದ್ದರೆ 6:07 7:40, ಇದು ಕೂಡ ಬಹಳಷ್ಟು ಒಳ್ಳೆಯ ಯೋಗ. ಇದು ಕೂಡ ನಮಗೆ ಅಮೃತ ಕಾಲ ಕೂಡ ಪ್ರಾಪ್ತಿಯಾಗ್ಲಿಗತ್ತದ. ಇಷ್ಟು ಬೆಳಿಗ್ಗೆ ಆಗದೇ ಇದ್ದರೆ 10:12 12:20, ಇದು ಬಹಳಷ್ಟು ಒಳ್ಳೆಯ ಯೋಗಗಳು ನಮ್ಗೆ ಪ್ರಾಪ್ತಿಯಾಗ್ಲಿಗತ್ತದ. ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಯದ. ಈ ಲಗ್ನ ಅಂತಂದರೆ ವಿಶೇಷವಾಗಿ ರಾಹು ದೋಷ ಪರಿಹಾರಕ್ಕಾಗಿ ಈ ಲಗ್ನವನ್ನು ಕೊಡ್ತೀವಿ. ಬಹಳಷ್ಟು ಒಳ್ಳೆಯದ. ಲಗ್ನಕ್ಕೆ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಕೂಡ ನೀವು ಈ ಪೂಜೆಯನ್ನು ಮಾಡ್ಬೋದು. ಇನ್ನು ಈಗಾಗಲೇ ಸಮಯವನ್ನು ಹೇಳಿನಿ, ಒಂದು ಸರಳ ಒಂದು ಸಣ್ಣ ಕಥೆಯದ ಹೇಳ್ತೀನಿ ಕೇಳ್ರಿ. ಈ ಮನೆಯೊಳಗೆ ನಾಗರ ಚೌತಿ ಆಚರಣೆ ಮಾಡ್ತಿರ್ತಾರೆ. ಆ ದಿವಸ ಏನಾಗ್ತದೆ, ಹೆಣ್ಮಕ್ಳು ಮಾಡಬೇಕಾದ್ರೆ ಹೆಚ್ಚಾಗಿ ನಾವು ನಾಗಪ್ಪನಿಗೆ ಕ್ಯಾದ್ಗೆ ಏರಿಸ್ತೀವಿ ಅಂತ, ಕೇದಿಗೆ ಅಂತ ನೀವು ಅಂತೀರಿ, ನಾವು ಕ್ಯಾದ್ಗೆ ಅಂತೀವಿ. ಈ ಕ್ಯಾದ್ಗೆ ಬೇಕಾಗ್ತದೆ. ಅವಾಗ ಗಂಡಸ ಮಗ ಏನು ಮಾಡ್ತಾನೆ, ನಾ ಹೋಗಿ ಕ್ಯಾದ್ಗೆ ತೊಗೊಂಡು ಬರ್ತೀನಿ ಅಂಥೇಳಿ ಕ್ಯಾದ್ಗೆಯನ್ನು ತಗೋಬೇಕು ಅಂತ ಅಲ್ಲಿಲ್ಲೇ ಸುತ್ತಾಡ್ತಾ ಇರ್ತಾನೆ. ವನ ಇರ್ತದೆ, ಆ ವನದೊಳಗೆ ಕ್ಯಾದ್ಗೆ ಆಗಿರ್ತಾವ. ಅದರೊಳಗಿಂದ ಒಂದು ಸುವಾಸನೆಯುಕ್ತವಾಗಿರುವಂಥ ಕ್ಯಾದಿಗೆಯನ್ನು ಕಿತ್ಕೊಳ್ಬೇಕಾದ್ರೆ ಹಾವು ಆತನನ್ನು ಕಚ್ಚಿಬಿಡ್ತದ. ಎಷ್ಟು ಹೊತ್ತಾದರೂ ಕ್ಯಾದಿಗೆ ತರ್ತೀನಿ ಅಂತ ಹೋದವ ಮಗ ಇನ್ನೂ ಬರಲಿಲ್ಲ ಅಂಥೇಳಿ ಅವನ ತಂಗಿ ಭಾಳ ಚಿಂತೆ ಆಗಿಬಿಡ್ತದ. ಆಗ ಅಣ್ಣನನ್ನು ಹುಡುಕಿಕೊಂಡು ಕ್ಯಾದಗಿ ವನಕ್ಕೆ ಬರ್ತಾಳೆ. ಬರ್ದು ನೋಡ್ತಾಳೆ, ಹಾವು ಕಚ್ಚಿಬಿಟ್ಟಿರ್ತದ, ಬಾಯಲ್ಲಿ ಬರುಗ್ ಬರ್ತಿರ್ತದ, ಎಚ್ಚರ ತಪ್ಪಿ ಬಿದ್ದು ಬಿಟ್ಟಿರ್ತಾನೆ. ಅವಾಗ ಆಕೆಗೆ ಭಾಳ ದುಃಖ ಆಗ್ತದ. ಆ ಅಣ್ಣನ ಹತ್ರ ಕೂತು ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಅವಾಗ ಆಕೆ ತಂಗಿ ಏನು ಮಾಡ್ತಾಳಂದ್ರೆ ಹರಿಹರ ಬ್ರಹ್ಮಾದಿಗಳನ್ನು ಸಂಕಲ್ಪಪೂರ್ವಕವಾಗಿ ಸ್ಮರಣೆ ಮಾಡಿ, ನನ್ನ ಅಣ್ಣ ಬದುಕುವವರೆಗೂ ಒಂದು ತೊಟ್ಟು ನೀರನ್ನು ಸಹ ನಾ ಸೇವನೆ ಮಾಡುವುದಿಲ್ಲ ಅಂಥೇಳಿ ಸಂಕಲ್ಪ ಮಾಡಿ ಅಳ್ತಾ ಕುಳಿತು ಬಿಡ್ತಾಳಂತ. ಆಗ ನಾಗದೇವತೆಗೆ ಬಹಳ ಕೆಟ್ಟ ಅನ್ನಿಸ್ತದಂತ. ಮತ್ತು ವಾಪಸ್ ಬಂದು ಪ್ರತ್ಯಕ್ಷನಾಗಿ ಅಣ್ಣನಿಗೆ ಜೀವದಾನ ಮಾಡಿ, ಯಾರು ಈ ದಿನ ಅಣ್ಣ ತಮ್ಮಂದನ್ನು ಒಳ್ಳೆಯದಾಗಲಿ ಅಂತ ಬೇಡಿ ಬಯಸಿ ಉಪವಾಸವನ್ನು ಮಾಡಿ ನನ್ನ ಪೂಜೆಯನ್ನು ಮಾಡ್ತಾರೋ ಅವರಿಗೆ ನಾನು ಯಾವುದೇ ರೀತಿ ತೊಂದರೆಯನ್ನು ಮಾಡುವುದಿಲ್ಲ. ಅದಕ್ಕಾಗಿ ಈ ಒಂದು ಹೆಣ್ಣು ಮಕ್ಕಳನ್ನು ಮನೆಗೆ ಕರೆದು ಉಡಿ ತುಂಬಿ ಅವರಿಗೆ ಕೃತಜ್ಞತೆ ರೂಪವಾಗಿ, ಅಂದರೆ ಆಕೆ ಉಪವಾಸ ಮಾಡಿ ನಾಗಪ್ಪನ ಪೂಜೆ ಮಾಡಿದ್ರಿಂದ ಅಣ್ಣ ತಮ್ಮಂದ್ರಿಗೆ ಒಳ್ಳೆಯದಾಗ್ತದೆ ಅಂಥೇಳಿ ಅದಕ್ಕಾಗಿ ಇವತ್ತಿಗೂ ಕೂಡ ಆ ಆಚರಣೆ ನಮ್ಮಲ್ಲಿ ಅದ. ನಾವು ಉಪವಾಸ ಮಾಡೋದ್ರಿಂದ ನಮ್ಮ ಅಣ್ಣ ತಮ್ಮಂದ್ರಿಗೆಲ್ಲರಿಗೂ ಒಳ್ಳೆಯದಾಗ್ತದ ಅಂಥೇಳಿ ಈ ದಿವಸ ಉಪವಾಸ ಮಾಡಿ ನಾಗಪ್ಪನ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ನಾಗರ ಚೌತಿ ಹಬ್ಬ ಆಚರಣೆ ಇರ್ತದ. ಇನ್ನು ಪಂಚಮಿದು ಮನೆ ಗಂಡಸ ಮಕ್ಕಳಿಗೆ ಸಂಬಂಧಪಟ್ಟದ್ದು. ಗಂಡು ಮಕ್ಕಳ ಅಭಿವೃದ್ಧಿ ಆಗಬೇಕು ಅಂದರೆ ಅದನ್ನು ಕೂಡ ವಿಶೇಷವಾಗಿ ಹಬ್ಬವನ್ನು ಆಚರಣೆ ಇರ್ತದ. ನಾಳೆ ದಿವಸ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ನಾಳೆ ದಿವಸ ತಪ್ಪದೇ ಎಲ್ಲ ಹೆಣ್ಣು ಮಕ್ಕಳು ನಾಗಪ್ಪನ ಪೂಜೆಯನ್ನು ಮಾಡಿರಿ. ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.